ಮನ್ವಂತರ ಟಿವಿ ವೀಕ್ಷಕರಿಗೆ ನಮಸ್ಕಾರ. ಕೂಡ್ಲಿಗಿಯಲ್ಲಿ ವಿಶ್ವಕರ್ಮ ಜಯಂತಿ ಕಾರ್ಯಕ್ರಮದಲ್ಲಿ ನಾವಿದ್ದೇವೆ ವೀಕ್ಷಕರೇ. ಸಮುದಾಯ ಭವನಕ್ಕೆ 10 ಲಕ್ಷ ರೂಪಾಯಿ ಅನುದಾನ ಕೊಡ್ತೇನೆ ಅಂತ ಹೇಳಿ ಶಾಸಕರಾದ ಎನ್ ಟಿ ಶ್ರೀನಿವಾಸ್ ಅವರು ಈ ಒಂದು ಕಾರ್ಯಕ್ರಮದಲ್ಲಿ ಭರವಸೆ ನೀಡಿದರು. ಬನ್ನಿ, ಈ ಒಂದು ವಿಶ್ವಕರ್ಮ ಜಯಂತಿ ಕಾರ್ಯಕ್ರಮಕ್ಕೆ ನಾನು ನಿಮ್ಮನ್ನ ಕರ್ಕೊಂಡು ಹೋಗ್ತಾ ಇದ್ದೀನಿ.
ಹಾಗೂ ವೇದಿಕೆ ಮೇಲಿರುವಂಥ ಎಲ್ಲ ಗಣ್ಯ ಮಾನ್ಯರಿಗೂ, ಹಾಗೆ ನಮ್ಮ ವಿಶ್ವಕರ್ಮ ಸಮಾಜದ ಹಿರಿಯರಾಗಿರ್ತಕ್ಕಂಥ ವೆಂಕಟೇಶಣ್ಣನವರಿಗೂ ಮತ್ತು ಸಮುದಾಯದ ಬಂಧುಗಳಿಗೂ ಕೂಡ ನನ್ನ ನಮಸ್ಕಾರವನ್ನು ತಿಳಿಸಿ, ಹಾಗೆ ಮಾಧ್ಯಮ ಮಿತ್ರರವರಿಗೂ ಕೂಡ ನನ್ನ ನಮಸ್ಕಾರವನ್ನು ತಿಳಿಸ್ತಾ ಇದ್ದೇನೆ. ಈಗಾಗಲೇ ನಮ್ಮ ನಿರೂಪಕರು ಅಚ್ಚುಕಟ್ಟಾಗಿ ವಿಶ್ವಕರ್ಮ ಪರಮಾತ್ಮನ ಒಂದು ಕೊಡುಗೆಯ ಬಗ್ಗೆ, ವಿಶ್ವಕರ್ಮ ಸಮಾಜದ ಕೊಡುಗೆ ಬಗ್ಗೆ ಈಗಾಗಲೇ ಹಲವಾರು ವಿಚಾರಗಳನ್ನು ಶಾಸ್ತ್ರೋಕ್ತವಾಗಿ, ಸಂಕ್ಷಿಪ್ತವಾಗಿ ಕೂಡ ಒಂದು ಅರ್ಥಗರ್ಭಿತವಾಗಿ ಹೇಳಿದ್ದಾರೆ. ಅದನ್ನು ನಾನು ಹೆಚ್ಚಿಗೆ ವಿವರಣೆ ಹೇಳಿದೆ. ಈ ಒಂದು ವಿಶ್ವಕರ್ಮ ಸಮಾಜ ತಮ್ಮದೇ ಆಗಿರ್ತಕ್ಕಂಥ ಕಾಯಕ ಸಮಾಜವಾಗಿರ್ತದೆ. ಬಡಗಿ, ಕಮ್ಮಾರ, ಅಕ್ಕ ಸಾಲಿಗ ಮತ್ತು ಕಂಚುಗಾರ, ಶಿಲ್ಪಿ, ಬೆಳ್ಳಿ ಕೆಲಸ ಮಾಡ್ಕೊಳ್ತಾ ತಮ್ಮದೇ ಆಗಿರ್ತಕ್ಕಂಥ ಜೀವನೋಪಾಯವನ್ನು ನಡೆಸ್ಕೊಂಡು ಬಂದಿರ್ತಾರೆ. ಈ ಒಂದು ಸಮಾಜಕ್ಕೆ ಇದುವರೆಗೂ ಸರಿಯಾದ ರೀತಿ ಸರ್ಕಾರದ ಸವಲತ್ತುಗಳು ಸಿಗದೆ ವಂಚಿತರಾಗಿರ್ತಾರೆ. ಈ ಒಂದು ಸಂದರ್ಭದಲ್ಲಿ ನಮ್ಮ ಮೊದಲಿದ್ದನು ನಮ್ಮ ವಿಶ್ವಕರ್ಮ ಸಮಾಜಕ್ಕೆ ಅತಿ ಮನಸ್ಸಿಗೌಡರು ಇದ್ದಾಗಿ ನಮ್ಮ ಉಜ್ಜಿನಿ ಭಾಗದ ರಾಜಣ್ಣವರು, ನಮ್ಮ ಮನುಷ್ಯನವರು, ನಾವು ಕಳೆದ ಚುನಾವಣೆಯಲ್ಲಿ ನಾವು ಮಾನ್ಯ ಶಾಸಕರನ್ನು ನಾವು ಏನೋ ನಾವು ತಮ್ಮನ್ನು ಕೇಳಿಲ್ಲ. ಇದುವರೆಗೂ ಕೂಡ ನಾವು ಕೇಳಿದ್ದು ಸಮುದಾಯ ಭವನ ಮತ್ತು ದೇವಸ್ಥಾನಗಳಿಗೆ ಒಂದು ಹೆಚ್ಚಿನ ರೀತಿ ಅನುದಾನ ಕೊಡಬೇಕಾಗಿ ನಮ್ಮ ಶಾಸಕರಲ್ಲಿ ಮೊದಲಿಂದ ಕೇಳ್ಕೊಳ್ತಾ ಇದೀವಿ, ಈಗಲೂ ಕೂಡ ಕೇಳ್ತಾ ಇದೀವಿ, ವಿನಂತಿ ಮಾಡಿಕೊಳ್ತಾ ಇದ್ದೀವಿ ಅಂತೇಳಿ ತಮ್ಮಲ್ಲಿ ಹೇಳ್ಕೊಳ್ತಾ, ಈ ಒಂದು ಸಭೆಗೆ ಸ್ವಲ್ಪ ತಡವಾಗಿ ಬಂದು ಕೂಡ ಅಚ್ಚುಕಟ್ಟಾಗಿ ಈ ಒಂದು ಕಾರ್ಯಕ್ರಮ ನಡೆಸೋದಕ್ಕೆ ನಮ್ಮ ಒಂದು ಈ ಸರ್ಕಾರದ ಆದೇಶ ಆದಮೇಲೆ ಶಾಸಕರ ಒಂದು ಈ ಒಂದು ತಾಲೂಕು ಕಚೇರಿಯಲ್ಲಿ ವಿಶ್ವಕರ್ಮ ಮಹೋತ್ಸವವನ್ನು ನಡೆಸೋದು ಫಸ್ಟ್ ಅಂತ ನಾನು ತಿಳಿಸ ಬಯಸ್ತೇನೆ. ಮಾನ್ಯ ಸಿದ್ದರಾಮಯ್ಯ ಸರ್ ಅವರು ಈ ಒಂದು ವಿಶ್ವಕರ್ಮ ಪೂಜಾ ಮಹೋತ್ಸವಕ್ಕೆ ಸರ್ಕಾರದಿಂದ ಆಚರಣೆ ಮಾಡಬೇಕಂತೇಳಿ ಚಾಲನೆ ತಂದು, ಅದಾದ ನಂತರ ಈ ಒಂದು ಕೂಡ್ಲಿಗಿ ವಿಧಾನಸಭಾ ಕ್ಷೇತ್ರದಲ್ಲಿ ಪ್ರಥಮ ಬಾರಿಗೆ ತಾಲೂಕು ಒಂದು ಕಚೇರಿಯಲ್ಲಿ ವಿಶ್ವಕರ್ಮ ಪೂಜಾ ಮಹೋತ್ಸವಕ್ಕೆ ಭಾಗಿಯಾಗಿರ್ತಕ್ಕಂಥ ನಮ್ಮ MLA ಸಾಹೇಬರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೇನೆ.
ಹೇಳಿದ್ರೆ ಬೆಳಗ್ಗೆ ನಾವು ತಹಸೀಲ್ದಾರ್ ಮೇಡಮು, EO ಸಾರು ಎಲ್ಲರೂ ಕೂಡ ಇದ್ದೀವಿ. ಇದ್ದಾಗ ಅವಾಗ ನಮ್ಮ ಊರಂಗಡಿ ಅರ್ಚಕರಾಗಿರ್ತ ನಾಗರಾಜ್ ಅವರು ಮತ್ತು ನಮ್ಮ ಶ್ರೀಧರ ಆಚಾರ್ಯ ಕಾರ್ಪೆಂಟರ್ ಕೂಡ್ಲಿಗಿ ಅವರಿಬ್ಬರು ಶಾಲುಗಳನ್ನ ಹೂವಿನಗಳನ್ನು ತಂದರು. ತಂದಾಗ ನಮ್ಮ ಶಾಸಕರು ಬಂದ್ಬಿಟ್ಟಿದ್ರ ಬಾಗಲೇ, ಮತ್ತೆ ಬೇಗ ಬೇಕಂದ್ರೆ ನಮ್ಮ ಜನಾಂಗದಿಂದ ಬಂದಿಲ್ಲ, ಹಂಗಾಗಿ ಸ್ವಲ್ಪ ಆಗ್ಬಿಡೋಣ ಸರ್, ಎಲ್ಲ ಕಲೀಲಿ ಅದೇ ಉದ್ದೇಶಕ್ಕೆ ಮಾನ್ಯ ಶಾಸಕರು ನಾವು ಸಂದೇಶ ಕೊಟ್ವಿ. ಸರ್ ಈಗ ಸ್ವಲ್ಪ ಜನ ಬರ್ತಾ ಇದಾರೆ, ಒಂದು 10-15 ನಿಮಿಷ ನಾವು ತಡವಾಗಿ ಹೋಗೋಣ ಅಂತೇಳಿ ನಾವೇ ಮನವರಿಕೆ ಮಾಡ್ಕೊಂಡ್ವಿ. ಯಾರು ಮಾನ್ಯ ಶಾಸಕರಿಗೆ. ಹಾಗೆ ಮೇಡಮ್ ಅವರು ಕೂಡ 2 ನಿಮಿಷದಲ್ಲಿ ವಿಚಾರಗಳನ್ನು ತಿಳಿಸಿದ್ದಾರೆ. ಶಾಪ್ ಸರ್ ಅವರು ಕೂಡ ಪೊಲೀಸ್ ಇಲಾಖೆಯಿಂದ ಏನೇನು ಕಾರ್ಯಕ್ರಮಗಳು ಸಿಗ್ತದೆ ಅಂತೇಳಿ ತಿಳಿಸಿದ್ದಾರೆ. ನಿಜವಾಗ್ಲೂ ಕೂಡ ಇಲ್ಲಿ ಸೇರಿರ್ತಕ್ಕಂಥ ಪ್ರತಿಯೊಂದು ಸಮುದಾಯದವರು ಕೂಡ ನಿಮ್ಮಲ್ಲಿ ನಾನೊಂದು ವಿಶೇಷವಾಗಿ ಒಂದು ಮನವಿ ಮಾಡ್ಕೊಳ್ತಿದ್ದೇನೆ. ಅದೇನಂತ ಹೇಳಿದ್ರೆ, ಮಾನ್ಯ ಶಾಸಕರಾದ ದಿನದಿಂದನೇ ಎಲ್ಲ ರಾಷ್ಟ್ರೀಯ ಹಬ್ಬಗಳಲ್ಲಿ ಬರ್ತಕ್ಕಂಥ ಎಲ್ಲ ಮಹರ್ಷಿಯರ ಜಯಂತಿಗಳಿಗೆ ಆಯಾ ಜಾತಿಯ ಜನಾಂಗ ಅಷ್ಟೇ ಸೇರಬಾರ್ದು, ಸಮುದಾಯದ ಎಲ್ಲ ವರ್ಗದವರು ಕೂಡ ಸೇರಿದ್ರೆ ಅದಕ್ಕೊಂದು ಅರ್ಥ ಇರ್ತದೆ ಅಂತ ಹೇಳಿ ಮೊಟ್ಟ ಮೊದಲೇ ಕರೆ ಕೊಟ್ಟಿರ್ತಕ್ಕಂಥ ಮಾನ್ಯ ಶಾಸಕರು ಡಾಕ್ಟರ್ ಎನ್ ಟಿ ಶ್ರೀನಿವಾಸ ಅಂತ ಹೇಳಿ ಇಷ್ಟಪಡ್ತೇನೆ. ಯಾಕಂತ ಹೇಳಿದ್ರೆ, ಈ ಒಂದು ಸಡಗರ ಸಂಭ್ರಮದ ಜೊತೆ ಜೊತೆಯಲ್ಲಿನೇ ಇವತ್ತು ಒಂದು 3 ಸೂತಕದ ಜಾಗಗಳಿಗೆ ಹೋಗಿ ಬರ್ಬೇಕಾಯ್ತು ಅವರು. ಅದು ಒಂದು ಮೊನ್ನೆ ಹಿಂದೂ ಮಹಾಗಣಪತಿ ವಿಸರ್ಜನೆಗೆ ಹೋಗಿ ಬರ್ತಕ್ಕಂಥ ಮಹಾದೇವಪ್ಪ ಅಂತ ಹೇಳಿ ಆರೂರಿನ ಒಬ್ಬ ವ್ಯಕ್ತಿ ತನ್ನ ಮನೆಗೆ ಹೋಗ್ಬೇಕಾದ್ರೆ ಅಪಘಾತದಲ್ಲಿ ನಿಧನ ಹೊಂದಿದ್ದ ಒಂದು ಪರಿಣಾಮವಾಗಿ ಇವತ್ತು ಹೋಗಿ ಅವರು ಕೂಡ ವೈಯಕ್ತಿಕವಾಗಿ 50,000 ರೂಪಾಯಿ ಪರಿಹಾರ ಧನವನ್ನು ಕೊಟ್ಟು ಕೂಡ್ಲಿಗೆ ಬರ್ತಾರೆ. ಬಂದಂಥ ಸಂದರ್ಭದಲ್ಲಿ ಪಟ್ಟಣ ಪಂಚಾಯತಿಯಲ್ಲಿ ನಾವು ಕೂಡ ಇವತ್ತು ಕಲ್ಯಾಣ ಕರ್ನಾಟಕದ ಒಂದು ಧ್ವಜಾರೋಹಣ ಮಾಡಿ ಸಂಭ್ರಮ ನೀಡ್ತೀವಿ. ಆ ರಾಷ್ಟ್ರಧ್ವಜ ಮಾಡ್ತಕ್ಕಂಥ ಒಂದು ಕಣ್ಣಾರೆ ಕಂಡ ತಕ್ಷಣವೇ ಮಾನ್ಯ ಶಾಸಕರು ಅಲ್ಲಿ ಒಂದು ತಮ್ಮ ವಾಹನವನ್ನು ನಿಲ್ಲಿಸಿ ನಮ್ಮ ಒಂದು ಸಂಭ್ರಮದಲ್ಲಿ ಭಾಗಿಯಾಗ್ತಾರೆ. ಭಾಗಿಯಾದ ತಕ್ಷಣವೇ ಮತ್ತೆ ಸ್ವತಃ ಅವರ ಕಚೇರಿಗೆ ಹೋಗ್ತೀವಿ. ಅಲ್ಲಿ ಕೂಡ ಕಲ್ಯಾಣ ಕರ್ನಾಟಕ ಯಾಕಂತ ಹೇಳಿದ್ರೆ ಕಲ್ಯಾಣ ಕರ್ನಾಟಕದ ಒಂದು ಹೆಬ್ಬಾಗಿಲು ಕೂಡ್ಲಿಗೆ ಅಂತೇಳಿ ಬಹಳ ಅಭಿಮಾನದಿಂದ ಪ್ರತಿ ಹಂತದಲ್ಲಿ ಕೂಡ ಅವರು ಒಂದು ತಮ್ಮ ತಲೆಯಲ್ಲಿ ಇಟ್ಕೊಂಡು ಈ ಕ್ಷೇತ್ರನ ಅಭಿವೃದ್ಧಿ ಮಾಡ್ಬೇಕಂತ ಹೇಳಿದ್ರೆ ಕಲ್ಯಾಣ ಕರ್ನಾಟಕದ ಒಂದು ಅನುದಾನ ಅತಿ ಹೆಚ್ಚು ಕೂಡ್ಲಿಗಿ ಕ್ಷೇತ್ರ ತರ್ತಾರೆ, ನಿಮ್ಗೆ ಗೊತ್ತಿದೆ. 206 ಹಳ್ಳಿ ಅಥವಾ 210 ಹಳ್ಳಿಗೂ ಕೂಡ ವಿಶೇಷವಾಗಿರ್ತಕ್ಕಂಥ ರಸ್ತೆ ಅಭಿವೃದ್ಧಿ ಇರ್ಬೋದು, ಚರಂಡಿ ಇರ್ಬೋದು, ಶಾಲೆ ಇರ್ಬೋದು, ಶೌಚಾಲಯ ಇರ್ಬೋದು, ಕಾಂಪೌಂಡ್ ಇರ್ಬೋದು, ಎಲ್ಲ ನಿಮ್ಮೆಲ್ಲ ಹಳ್ಳಿಗಳಲ್ಲಿ ಕೂಡ ಕಣ್ಣಲ್ಲಿ ಕಾಣ್ತೀರಿ. ಅದರಲ್ಲಿ ಏನು ಎರಡು ಮಾತಿಲ್ಲ. ಅದ್ರ ಜೊತೆಗೇನೆ ಮತ್ತೆ ಸರ್ಕಾರಿ ಆಸ್ಪತ್ರೆಗೆ ಭೇಟಿ ಕೊಡ್ತಾರೆ. ಅಲ್ಲಿ ಭೇಟಿ ಕೊಡೋ ಉದ್ದೇಶ ಏನಂತ ಹೇಳಿದ್ರೆ, ನಮ್ಮ ಕಕ್ಕುಪ್ಪಿ ಗ್ರಾಮದ ಒಬ್ಬ 9ನೇ ತರಗತಿ ವಿದ್ಯಾರ್ಥಿನಿ ಇವತ್ತು ಅದು ಹೀಟ್ರು ಆನ್ ಮಾಡಕ್ ಹೋಗಿ ತಾನು ಕೈ ಹಿಡ್ಕೊಂಡ್ಬಿಡ್ತಾಳೆ. ಅದು ಒಂದು ವಿದ್ಯುತ್ ಸ್ಪರ್ಶ ಆಗಿಬಿಟ್ಟು ಆಯಮ್ಮ ಕೂಡ ಇವತ್ತು ತೀರ್ಕೊಂಡಾಳೆ, ಮನೇಲಿ ಬಿಟ್ಟು ಹೋಗ್ತಾಳೆ. ಆ ಒಂದು ಸಂದರ್ಭದಲ್ಲಿ ಪೋಷಕರ ಆಕ್ರಂದನ ಆಸ್ಪತ್ರೆಯಲ್ಲಿ ಮುಗಿಲು ಬಿಟ್ಟಿರೋದ್ರಿಂದ ಅಲ್ಲಿ ಕೂಡ ಹೋಗ್ಬೇಕಾಗಿರ್ತಕ್ಕಂಥ ಪರಿಸ್ಥಿತಿ ಬಂತು. ಅಲ್ಲಿ ಹೋಗಿ ಆ ಕುಟುಂಬದ ಜನರಿಗೆ ಸಾಂತ್ವನವನ್ನು ತಿಳಿಸಿ ನಂತರ ಮೊನ್ನೆ ತಾನೇ ಕೂಡ್ಲಿಗಿಯಲ್ಲಿ ಹಸುನಿಗಿರ್ತಕ್ಕಂಥ ಒಬ್ಬ ಸಾಗರ್ ಎಂಬ ಒಬ್ಬ ಹುಡುಗ, 25 ವರ್ಷದ ಒಬ್ಬ ಹುಡುಗ, ಅವನು ಕೂಡ ಅದು ವಿದ್ಯುತ್ ಓವರ್ಲೋಡ್ ಆಗಿಬಿಟ್ಟು ಆ ವೈರ್ ಕಟ್ ಆದಾಗ ಹಸುನಿಗ್ತಾನೆ. ಅವ್ರ ಕುಟುಂಬ ಕೂಡ ಹೋಗಿ ವೈಯಕ್ತಿಕವಾಗಿರ್ತಕ್ಕಂಥ 50,000 ರೂಪಾಯಿ ಪರಿಹಾರ ಧನವನ್ನು ಕೂಡ ಕೊಟ್ಟು, ಆಮೇಲೆ ತದನಂತರ ಈ ತಾಲೂಕು ಆಫೀಸಿಗೆ ಬಂದರು. ತಾಲೂಕು ಆಫೀಸಿಗೆ ಬರ್ತಕ್ಕಂಥ.
ಅವನ್ನೇ ಬಳಸ್ತಾ ಇದಾರೆ. ಕೆಲವರು ಏನೋ ಅದ್ರ ಕೆಲಸನೇ ಮಾಡ್ತಾರಲ್ಲ, ಆಮೇಲೆ ಅದ್ರದ್ದೇನು ಇರ್ತಾರಲ್ಲ, ಅವರೆಲ್ಲ ಪ್ರತಿಯೊಂದು ಸೌಲಭ್ಯಗಳನ್ನು ತಗೊಂಡಿದ್ದಾರೆ. ಆಮೇಲೆ ಸರ್ ಹೇಳಿದ್ರು ಗಂಗಾ ಕಲ್ಯಾಣ ನೀರಾವರಿ ಯೋಜನೆ ಉಪಯೋಗಗಳು ಪಡ್ಕೊಳ್ರಿ ಅಂತಂದು. ಅರ್ಜಿ ಹಾಕ್ದವರು ನಿಜವಾಗ್ಲೂ ಗಂಗಾ ಕಲ್ಯಾಣ ಯೋಜನೆ ಬೇಕಾಗಿರ್ತಕ್ಕಂಥವ್ರು ಅವ್ರ ಅರ್ಜಿಗಳು ಹಂಗೆ ಇರ್ತಾವ. ಅಲ್ಲೇ ಒಂದ್ಸರಿ ಫಲಾನುಭವಿ ಆಗಿರ್ತದ ಅವ್ರಿಗೆ ಮತ್ತೆ ಅವ್ರಿಗೆ ಸೌಲಭ್ಯಗಳು ದೊರಕ್ತಾವೆ. ಯಾವ ಒಂದು ಇದ್ರಲ್ಲಿದ್ದ ದೊರಕ್ತದವ, ಅವ್ರಿಗೆ ಯಾವ ಮಾನದಂಡದ ಮೇಲೆ ದೊರಕ್ತದ, ಇದು ನಿಜವಾಗ್ಲೂ ಬೇಕಾಗಿರ್ತಕ್ಕಂಥವ್ರಿಗೆ ಅನ್ಯಾಯ ಆಗ್ತದೆ. ಇಲ್ಲಿ ಎಲ್ಲ ಅಧಿಕಾರಿ ವರ್ಗದವರಿದ್ದೀರಿ, ಜನಪ್ರತಿನಿಧಿಗಳಿದ್ದೀರಿ. ಮುಂದಿನ ದಿನಗಳಲ್ಲಿ ಇದು ಪ್ರತಿಯೊಬ್ಬರಿಗೂ ಯಾರಿಗೆ ಅವಶ್ಯಕತೆ ಐತೋ, ಯಾರಿಗೆ ಸೌಲಭ್ಯ ಇಲ್ಲ ಅಂತವ್ರಿಗೆ ಇದು ಉಪಯೋಗ ಆಗ್ತಕ್ಕಂಥ ಕೆಲಸ ಇಲ್ಲಿನ ಜನಪ್ರತಿನಿಧಿಗಳಿಂದಾಗಲಿ ಅಧಿಕಾರಿ ವರ್ಗದಿಂದ ಆಗಲಿ ಅಂತಕ್ಕಂಥ ಒಂದೆರಡು ಮಾತುಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಎಲ್ಲರಿಗೂ ಧನ್ಯವಾದ. ಡಾಕ್ಟರ್ ಶ್ರೀನಿವಾಸ್ ಸರ್ ಅವರಿಗೂ ಹಾಗೂ ಕೂಡ್ಲಿಗಿಯ ತಾಲೂಕು ದಂಡಾಧಿಕಾರಿಗಳಾಗಿರ್ತಕ್ಕಂಥ ನೇತ್ರಾವತಿ ಮೇಡಮ್ ಅವರಿಗೂ ಹಾಗೂ ವೇದಿಕೆ ಮೇಲೆ ಉಪಸ್ಥಿತರಿರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರಿಗೂ ಹಾಗೂ ನಮ್ಮ ಸಮಸ್ತ ವಿಶ್ವಕರ್ಮ ಬಂಧುಗಳಿಗೂ ಹಾಗೂ ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ಹಿರಿಯರಿಗೆ ವಂದಿಸ್ತಾ, ಹಾಗೆ ಈ ಒಂದು ವಿಶ್ವಕರ್ಮ ದಿನಾಚರಣೆಯ ಶುಭಾಶಯವನ್ನು ತಿಳಿಸುತ್ತಾ, ಈ ಒಂದು ತಾಲೂಕು ಆಡಳಿತ ವತಿಯಿಂದ ಸರ್ಕಾರಿ ಆಚರಣೆಯನ್ನಾಗಿ ಗುರುತಿಸಿದ ನಂತರ ತಾಲೂಕು ಆಚರಣೆ ಆಡಳಿತದ ವತಿಯಿಂದ ಕಾರ್ಯಕ್ರಮ ನಡೆಸತಕ್ಕಂಥ ಸಂದರ್ಭದಲ್ಲಿ ಮೊಟ್ಟ ಮೊದಲನೇದಾಗಿ ಶಾಸಕರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಆಗಿರ್ತಕ್ಕಂಥದ್ದು ನಮ್ಮೆಲ್ಲ ಬಂಧುಗಳಿಗೂ ಸಹಿತ ತುಂಬ ತುಂಬ ಸಂತೋಷವಾಗಿದೆ.
ಸರ್ ಸರ್, ಅದು ಕೂಡ್ಲಿಗಿ ಆಗೈತೆ ತಿಥಿನ ಸ್ವಲ್ಪ ಇಲ್ಲ, ಇದು ಒಂದು ಪದೇ ವಿಡಿಯೋ ಆಗೈತೆ. ಹಾಂ, ಒಂದು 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 ಸೆಂಟೆನ್ಸ್ ತಿಥಿಲಿ ಆಗೈತೆ, ತಿಥಿ ಆಗೈತೆ. ಈಗ ಮತ್ತೆ ಹಾಂ, ಅದರಲ್ಲೇ ತಿಥಿ ಹಾಕ್ಯಾರ ಮತ್ತೆ.
ಹಾಗೆ ಮುಂದೆ ನಾವು ಕಳೆದ ಬಾರಿ ಈ ಒಂದು ವಿಶ್ವಕರ್ಮ ದಿನಾಚರಣೆ ದಿವಸ, ತದನಂತರ ಅಮರಶಿಲ್ಪಿ ಜಕಣಾಚಾರ್ಯ ಕಾರ್ಯಕ್ರಮದ ದಿವಸ ಪ್ರತಿಯೊಂದು ಕಾರ್ಯಕ್ರಮದಲ್ಲಿ ಸಹಿತ ಶಾಸಕ
ಗ್ರೂಪ್ನಲ್ಲಿ ಹಾಕಿ ನೋಡಿ, ಗ್ರೂಪ್ನಲ್ಲಿ ಸರಿ ಮಾಡಿ, ಸರಿ ಮಾಡಿ ಹಾಕಿ ನೋಡಿ. ಹಾಂ ಸರ್, ಹೌದು, ಇದರಲ್ಲಿ ಕೂಡ್ಲಿಗಿ ವಿಡಿಯೋ ಆಗೈತೆ, ಕೂಡ್ಲಿಗಿ ವಿಡಿಯೋ ಆಗೈತೆ.
ತಹಸೀಲ್ದಾರ್ ಸರ್ ಅವರಿಗೂ ಸಹಿತ ಒಂದು ಮನವಿ ಸಲ್ಲಿಸಿದ್ವಿ. ಕೂಡ್ಲಿಗಿ ತಾಲೂಕಿನ ವಿಶ್ವಕರ್ಮ ತಾಲೂಕು ಘಟಕದ ವತಿಯಿಂದ ಈ ಒಂದು ಆಚರಣೆಗಳು ಕೇವಲ ಇವತ್ತಿಂದು ಒಂದು ದಿನಕ್ಕೆ ಮಾತ್ರ ವಿಶ್ವಕರ್ಮರು, ಈ ಭಾರತ ದೇಶ ಕೃಷಿ ಪ್ರಧಾನವಾಗಿರ್ತಕ್ಕಂಥ ದೇಶ,
ಹಾಂ ಸರ್, ಕಳಿಸಿ, ಆಲ್ರೆಡಿ ಕಳಿಸಿ ನೋಡಿ, ಅದು ಕಳಿಸಿ ನನಗೆ. ಇಲ್ಲ, ಗ್ರೂಪ್ನಾಗ ಹಾಕಿ ನೋಡಿ, ಗ್ರೂಪ್ನಲ್ಲಿ.
ರೈತರು ಕೃಷಿ, ಭಾರತದ ಬೆನ್ನೆಲುಬು ರೈತರಾದ್ರೆ ಆ ರೈತರಿಗೆ ಬೆನ್ನೆಲುಬು ವಿಶ್ವಕರ್ಮರು ಅಂತ ಈ ಒಂದು ಸಮಾರಂಭದ ದಿವಸ ಮಾತ್ರ ಒಂದು ಮಾತನಾಡಿ, ತದನಂತರ ವಿಶ್ವಕರ್ಮರಿಗೆ ಬೇಕಾಗ್ತಕ್ಕಂಥ ಸೌಲಭ್ಯಗಳನ್ನಾಗಲಿ ಈ ಒಂದು ದಿನಾಚರಣೆಯ ಒಂದು ಅಂಗವಾಗಿ ವಿಶೇಷವಾಗಿ ಕೂಡ್ಲಿಗಿ ಪಟ್ಟಣದಲ್ಲಿ ಅಥವಾ ಕೂಡ್ಲಿಗಿ ತಾಲೂಕಿನಲ್ಲಿ ಇವರು ವಿಶ್ವಕರ್ಮರ ಒಂದು ಸಂಸ್ಕೃತಿಯ ಒಂದು ನೆಲೆಗಟ್ಟನ್ನು ಉಳಿಸ್ತಕ್ಕಂಥ ಒಂದು ಕೆಲಸ ಆಗಬೇಕು. ಪ್ರತಿಯೊಂದು ತಾಲೂಕಿನಲ್ಲಿಯೂ ಸಹಿತ ವಿಶ್ವಕರ್ಮರ ವೃತ್ತಗಳಾಗಲಿ ಅಥವಾ ರಸ್ತೆಗಳಿಗಾಗಲಿ ಅಥವಾ ಇನ್ನಿತರ ಸ್ಮಾರಕಗಳಿಗಾಗಲಿ ವಿಶ್ವಕರ್ಮರ ಒಂದು ನಾಮಕರಣ ಮಾಡುವುದರ ಮುಖಾಂತರ ಈ ಒಂದು ಸಂಸ್ಕೃತಿ ಮತ್ತು ಆಚರಣೆಯನ್ನು ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಬೆಳೆಸ್ಬೇಕಂತ ಮನವಿ ಮಾಡಿದ್ವಿ. ಆ ತಹಸೀಲ್ದಾರ್ ಸರ್ ಅವರು ಕೂಡ್ಲಿಗಿ ಪಟ್ಟಣ ಪಂಚಾಯತಿ ಅಧ್ಯಕ್ಷರಿಗೆ ಇದು ಅಧ್ಯಕ್ಷರು ಕಾರ್ಯಾಲಯಕ್ಕೆ ಈ ಒಂದು ಪ್ರಸ್ತಾವನೆಯನ್ನು ಕಳಿಸಿದ್ರು. ಅಲ್ಲಿ ಇಲ್ಲ, ಇಲ್ಲಿ ಅಧ್ಯಕ್ಷರು ಉಪಾಧ್ಯಕ್ಷರ ಒಂದು ಆಯ್ಕೆ ಆಗಿದ್ಮೇಲೆ ಈ ಒಂದು ಪ್ರಸ್ತಾವನೆಯನ್ನು ತಗಂತೀವಿ, ಸಭೆಯಲ್ಲಿ ನಿರ್ಧಾರ ಮಾಡಿ ಅಂತಂದು ಹೇಳಿದ್ರು. ಅದಾಗಿ ಕಳೆದ ವರ್ಷಗಳ ಕಳೆದ್ರು ಸಹಿತ ಇದು ಹಾಗೇನೇ ಇದೆ. ಈಗ ಜನ ಶಾಸಕರು ಅತಿ ಒಂದು ಕಾಳಜಿ ವಹಿಸಿ ಈ ಒಂದು ಸಂಸ್ಕೃತಿ ಉಳಿಬೇಕಂದ್ರೆ ನಾಳೆ ಇದು ತಾಲೂಕಿನಲ್ಲಿರ್ತಕ್ಕಂಥ ಯಾವ್ದಾದ್ರು ಒಂದು ಸಾಂಸ್ಕೃತಿಕ ನೆಲೆಗಟ್ಟಿಗೆ ಅಥವಾ ನಗರ ಇದು ರಸ್ತೆಗಳಿಗಾಗಲಿ ವೃತ್ತಗಳಿಗಾಗಲಿ ಆಮೇಲೆ ಸರ್ಕಾರಿ ಆಚರಣೆಗಳನ್ನು ನಡೆಸ್ತಕ್ಕಂಥ ಸಂದರ್ಭದಲ್ಲಿ ದ್ವಾರಗಳಿಗೆ ವಿಶ್ವಕರ್ಮರ ಒಂದು ನಾಮ ಫಲಕಗಳನ್ನು ಹಾಕುವುದರ ಮುಖಾಂತರ ಈ ಒಂದು ಆಚರಣೆಗೆ ಒಂದು ಶೋಭೆ ತರ್ತದೆ ಅಂತಕ್ಕಂಥ ಒಂದು ಮಾತಂತ ವಿನಂತಿಸ್ಕೊಂಡಿದ್ದೀವಿ. ಆಮೇಲೆ ತದನಂತರ ನಮ್ಮ ಸಾರ್ ಅವರು ವಿಶ್ವಕರ್ಮರ ಸೌಲಭ್ಯಗಳನ್ನು ತಿಳಿಸ್ಕೊಟ್ರು, ತುಂಬಾ ಸಂತೋಷ ಆಯ್ತು. ಆದ್ರೆ ಇಲ್ಲಿ ಕೆಲವೊಂದು ಎಲ್ಲ ಉಪ ಪಂಗಡಗಳು ಸಹಿತ ಇದರಲ್ಲಿ ಅನ್ವಯ ಆಗ್ತದವ. ಇದು ಮೂಲ ಕಸಬು ಮಾಡ್ತಕ್ಕಂಥ ವಿಶ್ವಕರ್ಮನಿಗೆ ನಿಜವಾದ ಸೌಲಭ್ಯಗಳು ದೊರಕ್ತಾ ಇಲ್ಲ. ಎಲ್ಲರಿಗೂ ತಗೊಳ್ಳಿ, ತಪ್ಪೇನಿಲ್ಲ. ನಮಗೆ ಮೊದಲ ಆದ್ಯತೆ ಈ ನಿಜವಾಗಲೂ ಕೆಲಸ ಮಾಡ್ತಕ್ಕಂಥವ್ರು ಇನ್ನೂ ಅಪ್ಪ ಅಜ್ಜ.
ಉತ್ಸವ ದಿನಾಚರಣೆ ಹಾರ್ದಿಕ ಶುಭಾಶಯಗಳು. ಮೊದಲನೇದಾಗಿ ಈ ಕಲ್ಯಾಣ ಕರ್ನಾಟಕ ಉತ್ಸವದಲ್ಲಿ ನಾವು ಎಲ್ಲರೂ ಸರ್ದಾರ್ ವಲ್ಲಭಾಯ್ ಪಟೇಲ್ ಅವ್ರನ್ನ ತುಂಬಾ ನೆನ್ಸ್ಕೋಬೇಕಾಗುತ್ತೆ. Because Hyderabad ಒಂದು ಸ್ವತಂತ್ರ ರಾಷ್ಟ್ರ ಅಂತ ಹೇಳಿ ಘೋಷಣೆ ಒಳಗಾಗ್ಬಿಡುತ್ತೆ. ಆ ಟೈಮಲ್ಲಿ ಈ ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರು ತಗೊಂಡಂತ ಒಂದು ಬೋಲ್ಡ್ ಡಿಸಿಷನ್ ಇಂದ, ಒಂದು ನಿರ್ಧಾರದಿಂದ, ಸರ್ಕಾರ ಮಾಡಿರೋ ಶ್ರಮದಿಂದ ಇವತ್ತು ನಾವೇನು ಕಲ್ಯಾಣ ಕರ್ನಾಟಕದ ಜಿಲ್ಲೆಗಳೇನಾಗಿದ್ದೀವಿ, ಭಾರತದ ಒಂದು ಭಾಗ ಆಗಿದ್ದೀವಿ. ಈ ನಿಟ್ಟಿನಲ್ಲಿ ಎಲ್ರಿಗೂ ಹೇಳ್ತೀನಿ, 371J reservation ಉಪಯೋಗ ಮಾಡ್ಕೊಳ್ಳೋಣ. Because ನಮಗೋಸ್ಕರ ಮಲ್ಲಿಕಾರ್ಜುನ್ ಖರ್ಗೆ ಅವರು ತುಂಬಾ ಹೋರಾಟ ಮಾಡಿದ್ದಾರೆ. ನಮಗೆ 371J ಬರಬೇಕು ಅಂತಂದ್ರೆ ಅದಕ್ಕೆ ಮೂಲ ಕಾರಣ ಅಂದ್ರೆ ಮಲ್ಲಿಕಾರ್ಜುನ್ ಖರ್ಗೆ ಸರ್ ಅವರು. ಸೊ ಅವ್ರಿಗೂ ಕೂಡ thanks ಹೇಳ್ತಾ ನಾವು ಎಲ್ಲರೂ 371J reservation use ಮಾಡ್ಕೊಳ್ಳೋಣ. ಈ ಭಾಗದಲ್ಲಿ ಅತಿ ಹೆಚ್ಚು ಅವಶ್ಯಕತೆ ಇದೆ. ಸೊ ಮಕ್ಕಳಿಗೆ ಉದ್ಯೋಗ ಅವಕಾಶದಲ್ಲಿ, ಶಿಕ್ಷಣದಲ್ಲಿ ಯೂಸ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ ಎಲ್ರಿಗೂ. ಎರಡನೇದಾಗಿ ನಮ್ಮ ಈ ಒಂದು ದೇವಶಿಲ್ಪಿ ವಿಶ್ವಕರ್ಮ ಜಯಂತಿ ಇದೆ. ವಿಶ್ವಕರ್ಮರವರಿಂದ ನಾವು ಒಂದು ಕಲಿಬೇಕಾಗುತ್ತೆ, ತಾಳ್ಮೆ ಮತ್ತು ಹಾರ್ಡ್ ವರ್ಕ್. ಒಂದು ಕಲ್ಲನ್ನ ಶಿಲೆಯಾಗಿ ಮಾಡಕ್ಕೆ ಟೈಮ್ ಬೇಕಾಗುತ್ತೆ.
ಸೊ ಒಂದು ಹಂಗಾಗಿ ಅದೊಂದು ಅವೆರಡು ತಾಳ್ಮೆ ಮತ್ತು ಹಾರ್ಡ್ ವರ್ಕ್ನ ನಮ್ಮ ಜೀವನದಲ್ಲಿ ಎಲ್ಲರೂ ಇಂಪ್ಲಿಮೆಂಟ್ ಮಾಡ್ಕೊಳ್ಳೋಣ ಅಂತ ಹೇಳ್ತೀನಿ. ಹಂಗೆ ನನ್ನ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಅಧಿಕಾರಿಗಳಿಗೆ thanks ಹೇಳ್ತೀನಿ. It was a very short notice ನಮಗೆ. ಮೇಡಮ್, ನಮ್ಮ ಸ್ಕೀಮ್ಗಳು ಏನೇನಿದಾವೆ ಅದನ್ನ ಒಂದು ಹೇಳಬೇಕು ನಮಗೆ ಅಂತ ಹೇಳಿದಾಗೆ ನಾನು ಅವ್ರಿಗೆ ಅಸೈನ್ ಮಾಡಿದೆ. Has done it well. Thank you, ಎಲ್ರಿಗೂ ಒಳ್ಳೆಯದು.
ಸಾವಿರ ವರ್ಷಗಳ ಇತಿಹಾಸದಲ್ಲೇನೆ ಒಂದು ಕಲ್ಲಿಗೆ ರೂಪ ಕೊಟ್ಟಂತ ಶಿಲ್ಪಿಗಳು, ಒಂದು ಕಲ್ಲಿಗೆ ಈಗೆಲ್ಲ ನಾವು ಎಲ್ಲ ಆರ್ಟಿಫಿಷಿಯಲ್ ಆಗಿ ಏನೇನೋ ಮಾಡ್ತೀವಿ ಪ್ಲಾಸ್ಟಿಕ್ ಅಲ್ಲೆಲ್ಲ, ಆದ್ರೆ ಕಲ್ಲಿಗೆ ಒಂದು ರೂಪ ಕೊಟ್ಟಿರೋಂಥ ಶಿಲ್ಪಿಗಳು ಇವತ್ತು ಎಲ್ಲಾ ಯುಗದಲ್ಲಿ ಒಂದು ಒಂದು ರೂಪ ಒಂದು ಕೊಟ್ಟಿರೋಂಥ ಈ ದೇವಶಿಲ್ಪಿ ವಿಶ್ವಕರ್ಮರಿಗೆ ನಮಸ್ಕರಿಸುತ್ತಾ ಅಂತ ಒಂದು ಒಂದು ಸಮಾಜಕ್ಕೆ ಉತ್ತಮ ಕೊಡುಗೆರಂತ ಸಮಾಜದವರು ಇವತ್ತು ಒಂದು ಇಂಥ ಒಂದು ಆಚರಣೆಗೆ ಭಾಗಿಯಾಗಿ ಅಂತ ಒಂದು ಆಚರಣೆಯಲ್ಲಿ ಸಮಾಜದ ಜೊತೆ ಭಾಗಿಯಾಗಿ ನಿಜವಾಗ್ಲೂ ಬಹಳ ಖುಷಿ ಆಗ್ತದೆ. ಮತ್ತೆ ಈಗ ನೇರವಾಗಿ ಅವರ ಬೇಡಿಕೆ ಏನಿದಾವೆ, ಸ್ವಲ್ಪ ಏನು ಇಲಾಖೆಯಿಂದ ಬರಂತ ಸರ್ಕಾರದ ಸವಲತ್ತುಗಳನ್ನು ಏನು ನಮ್ಗೆ ತಲುಪಿಸ್ಬೇಕಂತ ಹೇಳಿದರೆ ಈಗಾಗಲೇ ನೇರ ಸಾಲ ಆಗಿರ್ಬೋದು, ಸ್ವಾವಲಂಬಿ ಸಾರಥಿ ಆಗಿರ್ಬೋದು, ಮತ್ತೆ ಬೇರೆ ಬೇರೆ ಏನೇನಿದಾವೆ ಈಗಾಗಲೇ ಎಲ್ಲ ಪಟ್ಟಿ ಮಾಡಿ ಈಗಾಗಲೇ ನಾವು ಎಲ್ಲ ಇಲಾಖೆ ಕೂಡ ತಲುಪಿಸಿದ್ದೇವೆ. ಮತ್ತೆ ಇದರಲ್ಲಿ ನಾವು ತುಂಬಾ ಸ್ಪಷ್ಟವಾಗಿ ಹೇಳ್ತಾ ಇದೀವಿ, ಇದರಲ್ಲಿ ಯಾವುದೇ ರೀತಿ ಎಸ್ಪೆಷಲಿ ಈಗ ಈ ಸರ್ಕಾರದ ಯೋಜನೆಗಳಲ್ಲಿ ಯಾರು ಮುಗ್ತರ್ಸಕ್ ಬಿಡೋದಿಲ್ಲ, ಯಾರಿಗೂ ಇದರಲ್ಲಿ ಅವ್ಯವಹಾರದಲ್ಲಿ ಭಾಗಿಯಾಗಕ್ಕೆ ನಾವು ಖಂಡಿತ ಅವಕಾಶ ಕೊಡೋದಿಲ್ಲ ಅಂತ. ಆ ಥರ ಏನಾದ್ರೂ ಇದ್ರೆ ಖಂಡಿತ ತಾವು ಯಾರಾದ್ರೂ ನಮ್ ಗಮನಕ್ಕೆ ತಂದ್ರೆ ಅದನ್ನ ಅವಾಗಿಂದ ಅವಾಗೆ ಚೂಟ್ ಹಾಕ್ತೀವಿ. ಇದರಲ್ಲಿ ನಾನು ತುಂಬಾ ಸ್ಪಷ್ಟವಾಗಿದ್ದೀನಿ, ಇದೊಂದೇ ಇದಂತಲ್ಲ, ಎಲ್ಲ ಸರ್ಕಾರ ಸವಲತ್ತುಗಳನ್ನ ನೇರವಾಗಿ ಬಡ ಜನರಿಗೆ ತಲುಪಿಸ್ಬೇಕನ್ನೋದೇ ನಮ್ಮ ಕಟ್ಟ ಕಡೆ ಕನಸು ಕೂಡ ಅದನ್ನ ಮಾಡ್ತೀವಿ ಅದು. ಮತ್ತೆ ತಾವೇನು ಇನ್ನೊಂದು ಬಹುಮುಖ್ಯವಾಗಿ ಏನು ಕೇಳಿದ್ರಿ, ಆ ಒಂದು ಸಮುದಾಯ ಭವನ ಇಲ್ಲ ಅಂತ ಹೇಳ್ಬಿಟ್ಟು ನಾನು ನಿನ್ನೆ ತಾನೇ ಮಾನ್ಯ ಮಂತ್ರಿಗಳ ಜೊತೆಗೆ ಈಗಾಗಲೇ ಮೊನ್ನೆ ಒಂದು ಜಿಯೋ ಆಯಿತು 26ನೇ ತಾರೀಕಿಗೆ, ನಮ್ಮ ತಾಲೂಕಿಂದ ಇರಲಿಲ್ಲ. ನಾವು ಕೆಲವೇ ನಾಲ್ಕೇ ನಾಲ್ಕು ಅದು ತುಂಬಾ ಇಂಪಾರ್ಟೆಂಟ್. ಈಗಾಗಲೇ ಮಾನ್ಯ ಯಾದವ ಸಮಾಜಕ್ಕೆ ಒಂದು ಜಾಗ ಕೊಟ್ಟಿದ್ದೇವೆ, ವೀರಶೈವ ಸಮಾಜಕ್ಕೆ ಕೂಡ ಒಂದು ಜಾಗ ಈಗ ರಿಜಿಸ್ಟ್ರೇಷನ್ ಹಂತದಲ್ಲಿ ಈಗಾಗಲೇ ಇದೆ. ಅದೇ ರೀತಿ ಬೇರೆ ಬೇರೆ ಬಂಜಾರ ಸಂಘಕ್ಕೆ ಕೂಡ ರೆಡಿ ಮಾಡ್ಕೊಂಡಿದ್ದೇವೆ. ಅದೇ ರೀತಿ ಒಂದು ಕನಕ ಭವನ ಆಗಿರ್ಬೋದು, ಮತ್ತೆ ಒಂದು 4 ಭವನಗಳಿಗೆ ನಾವು ಈಗಾಗಲೇ ಮನವಿ ಮಾಡಿ ಈ ಇನ್ನೊಂದು ವಾರದಲ್ಲಿ ಜೀವ ಕೊಡ್ತೀವಿ ಅಂತ ಹೇಳಿದ್ರೆ ಅದ್ರಲ್ಲಿ ನಿಮ್ದು ಕೂಡ ಸೇರಿಸ್ಕೊಂಡು ಮಾನ್ಯ ಮುಖ್ಯಮಂತ್ರಿಗಳು ಒಂದು ವಿಶೇಷ ಅನುದಾನ ಕೊಟ್ಟಿದ್ದಾರೆ. ನಿನ್ನೆ ಕೂಡ ಚರ್ಚೆ ಮಾಡಿ ಬಂದಿದ್ದೇನೆ ನಾನು. ಸೊ ಅದರಿಂದ ಈಗ ಇನಿಷಿಯಲ್ ಆಗಿ 10 ಲಕ್ಷ ಅನುದಾನನ ನಾನು ಘೋಷಣೆ ಮಾಡ್ತಾ ಇದ್ದೀನಿ ನಿಮ್ಮ ಸಮುದಾಯ ಭವನ. ಈಗಾಗಲೇ ಯಾಕಂದ್ರೆ ನಾವು ಎಲೆಕ್ಷನ್ ಸಮಯದಲ್ಲೇನೆ ತಾವು ನಮ್ಗೆ ಬೇಡಿಕೆ ಇಟ್ಟಿದ್ರಿ, ಜಾಗ ಇಲ್ಲ ಅಂತ ನೀವು ತೋರಿಸಿದ್ರಿ, ಬೋರ್ವೆಲ್ ಎಲ್ಲ ಹಾಕಿದೀವಿ, ಜಾಗ ರೆಡಿ ಇದೆ, ನಿಮ್ಮ ಅನುದಾನ ಬೇಕು ಅಂತ ಹೇಳ್ಬಿಟ್ಟು ಈಗ ನಾನು ಅದಕ್ಕೆ 10 ಲಕ್ಷ ಅನುದಾನ ಕೂಡ ಸಿದ್ಧತೆ ಮಾಡ್ಕೊಂಡಿದ್ದೀನಿ. ಮತ್ತೆ ತಾವೇನು ಈ ಶರನ್ನವರಾತ್ರಿ ದಸರಾ ಮಹೋತ್ಸವ ಏನು ಒಂದು ದಿನದ ಪೂರ್ಣ ಸೇವೆಗಾಗಿ 5001 ರೂಪಾಯಿ ಏನು ಸೇವೆಗೆ ಇದು ಮಾಡ್ಕೊಂಡಿದ್ರಿ, ಇವತ್ತು ನಾನು ಅದು ಕೂಡ ನಿಮಗೆ ಕೊಟ್ಟು ಒಂದಿನದ ಸೇವೆ ನಮ್ಮ ಕಡೆಯಿಂದ ಆಗ್ಲಿ ಅಂತೇಳಿ ಹೇಳ್ತಾ ಮತ್ತೆ ನೋಡ್ತಾ ಇದ್ದೀವಿ, ಎಲ್ಲರೂ ಎಲ್ಲ ಕಡೆನೂ ಸಮಸ್ಯೆಗಳೇ ಹೇಳ್ತಾ ಇದ್ದೀರಿ. ಸಮಸ್ಯೆಗಳು ಎಲ್ಲ ಇಲಾಖೆಗಳಲ್ಲೂ, ಎಲ್ಲ ಸಮಾಜಗಳಲ್ಲೂ, ಎಲ್ಲ ಹಳ್ಳಿಗಳಲ್ಲೂ, ಎಲ್ಲ ಇಲಾಖೆಗಳಲ್ಲೂ ಎದ್ದು ಕಾಣಿಸ್ತಾ ಇದ್ದಾವೆ.
ಸರಿ, ಕಳಿಸ್ತೀನಿ ಇವಾಗ
ಆದ್ರೆ ಇದು ಸಮನ್ವಯ ಕೊರತೆಯಿಂದ ಕೆಲವು ಕೆಲಸಗಳು ಸರಿಯಾಗಿ ಆಗ್ತಾ ಇರೋದು ಎದ್ದು ಕಾಣಿಸ್ತಾ ಇದೆ. ಅದನ್ನ ಎಲ್ಲ ರೀತಿ ಸರಿದೂಗಿಸ್ಕೊಂಡು ಹೋಗೋಕೆ ನಾವು ಎಲ್ಲ ರೀತಿ ಮಾಡ್ತಾ ಇದೀವಿ. ಕೆಲವು ಕಡೆ ಸ್ವಲ್ಪ ದಾರಿಗೆ ಬರ್ತಾ ಇಲ್ಲ, ದಾರಿಗೆ ಬರೋಂಥ ಕೆಲಸ ಖಂಡಿತ ಮಾಡ್ತೀವಿ. ಯಾವುದೇ ಕಾರಣಕ್ಕೂ ಅಭಿವೃದ್ಧಿ ವಿಷಯದಲ್ಲಿ ರಾಜಕೀಯ ಆಗಲಿ, ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ನಾವು ಮುಂಚೆಯಿಂದ ಹೇಳ್ತಾ ಇದೀವಿ, ಅದನ್ನ ಮಾಡ್ತಾ ಬರ್ತೀವಿ, ಅದನ್ನ ಮಾಡಿ ಕೂಡ ತೋರಿಸ್ತೀವಿ ಅಂತ ಹೇಳ್ತಾ, ಮತ್ತೆ ಇವತ್ತು ಒಂದು ಏನು ಫಲಾನುಭವಿಗಳದ್ದು ತಾವೇನು ರಿಕ್ವೆಸ್ಟ್ ಮಾಡಿದ್ರಿ, ಇನ್ನೂ ಏನೇನು ಅವಶ್ಯಕತೆ ಇದೆ, ತಾವೇನು ಬೇಡಿಕೆಗಳಿದ್ರಿ ಅದೆಲ್ಲ ಇನ್ನೊಂದು ಸ್ವಲ್ಪ ಕೊಟ್ಟರೆ, ಮತ್ತೆ ಬೇರೆ ಹೆಚ್ಚುವರಿಯಾಗಿ ಏನಾದರೂ ನಿಮಗೆ ತೊಂದರೆ ಇದ್ರೆ ಅದನ್ನ ಸರಿಪಡಿಸಂತ ಕೆಲಸ ಮಾಡ್ತೀವಿ ಅಂತ ಹೇಳ್ತಾ, ಮತ್ತೆ ನಾನು ಅದನ್ನೇ ಹೇಳ್ತಾ ಇದ್ದೆ ಬೆಳಿಗ್ಗೆ ಕೂಡ, ಈ ಕಲ್ಯಾಣ ಕರ್ನಾಟಕದ ಹೆಬ್ಬಾಗಿಲು ಏನು ನವೆಂಬರ್ ಕಾಲದಿಂದ ನಾನು ವಿಮೋಚನೆ ಆಯಿತು.
ಸರ್.
ಇಲ್ಲಿ ಕೂಡ ಸುಮಾರು ಸಮಸ್ಯೆಗಳು, ಹಲವಾರು ಸಮಸ್ಯೆಗಳಿಂದ ನಾವು ನರಳ್ತಾ ಇದ್ದೀವಿ.
ಹೇಳ್ರಿ.
ಆ ಸಮಸ್ಯೆಗಳು ಕೂಡ ನಾವು ವಿಮೋಚನೆ ಕೊಡಬೇಕಾಗಿದೆ.
ಹೇಳ್ರಿ, ಅರ್ಜೆಂಟ್ ಐತೆ.
ಅದಕ್ಕೆ ತಾವೆಲ್ಲರೂ ಕೈ ಜೋಡಿಸ್ಬೇಕಂತ ಹೇಳಿ ಕೇಳ್ತಾ, ಯಾಕಂದ್ರೆ ನಾವೊಬ್ಬರೇ ಕಷ್ಟಪಡೋದನ್ನ ನಾನಂತೂ ಈಗ ಹೇಳ್ತಾ ಇದ್ರು ಶಿವಣ್ಣವರು ಅಲ್ಲಿ ಹೋಗ್ತಾರೆ, ಹಿಂಗ್ ಮಾಡ್ತಾರೆ ಅಂತೇಳಿ. ನಾನು ನಿಜವಾಗ್ಲೂ ಹೇಳ್ತೀನಿ, ಯಾವುದು ಏನೋ ತಲೆಯಲ್ಲಿಲ್ಲ. ಯಾಕಂದ್ರೆ ನಮಗೆ ಇದು ಒಂದು ಪ್ರತಿ ಗ್ರಾಮದಲ್ಲೂ, ಪ್ರತಿ ಊರಲ್ಲೂ, ಪ್ರತಿ ಇಂಚಿಂಚಿಗೂ ಸಮಸ್ಯೆಗಳು ಎದ್ದು ಕಾಣಿಸ್ತಾ ಇದಾವೆ.
ಆಯ್ತು, ಬರ್ರಿ, ಇಲ್ಲೇ ತಗೊಂಬರ್ರಿ. ಇಲ್ಲೇ ತಾಲೂಕು ಆಫೀಸ್ ಇದ್ದೀನಿ, ಇಲ್ಲೇ ಟೀ ತಂದು ಕೊಡೋಣ.
ಅದ್ರ ಬಗ್ಗೆ ತುಂಬಾ ಅಂದ್ರೆ ತುಂಬಾ ನನಗೆ ಸೀರಿಯಸ್ ಆಗಿ ಗಮನ ಹರಿಸ್ತಿದ್ದೀನಿ.
ತಗೊಂಬರ್ರಿ, ತಾಲೂಕು ಆಫೀಸ್ ತಗೊಂಬರ್ರಿ.
ಅದಕ್ಕೆ ಒಂದು ಎಷ್ಟು ಮ್ಯಾಕ್ಸಿಮಮ್ ಸಾಧ್ಯ ಆಗುತ್ತೋ ಅಷ್ಟು ಒಂದು ಹಂತಕ್ಕೆ ತರಲಿಕ್ಕೆ ನಾವು ಈಗ ಪ್ರಾಮಾಣಿಕ ಪ್ರಯತ್ನ ಮಾಡ್ತಾ ಇದ್ದೀವಿ. ಇದೇ ವಿದ್ಯುತ್ ಇಲಾಖೆಯಲ್ಲಿ ನಿಜವಾಗ್ಲೂ ದಿನ 10 ಸರಿ PWD ಹತ್ರ, PLD ಹತ್ರ, ಜೆಸ್ಕಾಂ ಅವ್ರ ಹತ್ರ ಮಾತಾಡಲಿಲ್ಲ ಅಂದ್ರೆ ತಹಸೀಲ್ದಾರ್ ಹತ್ರ, ಇವರ ಹತ್ರ ಬೆಳಿಗ್ಗೆನೆ 6 ಗಂಟೆಗೆ ನಿಮ್ಗೆ ಯಾರಿಗೂ ಫೋನ್ ಮಾಡಿದ್ರೆ ನಮಗೆ ಫೋನ್ ಮಾಡ್ತಾರೆ. ನೀರು ಬರಲಿಲ್ಲ ಅಂದ್ರೆ ಕೂಡ ನಾನು ಅವ್ರಿಗೆ ಅದನ್ನೇ ಹೇಳ್ತಾ ಇದ್ದೆ, PDOಗಳು ಅಟ್ಲೀಸ್ಟ್ ಹೋಗೋದಾದ್ರೆ ಹೋಗ್ಬಿಡ್ಲಿ, ಸ್ವಲ್ಪ ಎಲ್ಲ ಸ್ವಚ್ಛ ಆಗಲಿ, ನಾನು ಕಾಯ್ತಾ ಇದ್ದೆ ಅವರಾಗಿ ಅವರೇ ಹೋಗ್ಲಿ ಅಂತೇಳಿ. ಸೊ ಇನ್ನು 2-3 ದಿವಸ ಕೌನ್ಸಿಲಿಂಗ್ ಮುಗಿಸ್ಲಿ, ಆಮೇಲೆ ಮಾತಾಡೋಣ ಅಂತ ಹೇಳ್ಬಿಟ್ಟು. ಸೊ ಇದು ಅಭಿವೃದ್ಧಿ ವಿಷಯದಲ್ಲಿ ನಮಗೆ ಈಗ ಆಗಲೇ ಇಡೀ ರಾಜ್ಯ ಏನು ಡೇಂಜರಸ್ ಸ್ಪಾಟ್ಸ್ ಏನಿದಾವೆ ವಿದ್ಯುತ್ ಇಲಾಖೆಯಲ್ಲಿ, ಮತ್ತೆ ಹಳೆ ಕಂಬಗಳೇನಿದಾವೆ, ವೈರ್ಗಳೇನಿದಾವೆ, ಹೆಚ್ಚುವರಿ TCಗಳು, ಹೆಚ್ಚುವರಿ ಸಬ್ಸ್ಟೇಷನ್ಗಳೇನು ಬೇಕಿದೆ ಅದಕ್ಕೆಲ್ಲನೂ ಅನುದಾನಕ್ಕೆ ಸಿದ್ಧತೆ ಮಾಡಿಕೊಂಡು ಈಗಾಗಲೇ ಯುದ್ಧೋಪಾದ ರೀತಿಯಲ್ಲಿ ಎಲ್ಲ ಹಳ್ಳಿಗಳಲ್ಲೂ SCP TSP ಅನುದಾನದಲ್ಲಿ ಕೆಲಸಗಳಾಗ್ತಾ ಇದಾವೆ. ಮತ್ತೆ ನಮ್ಮೂರಲ್ಲಿ ಕೂಡ ಈಗಾಗಲೇ ಟೆಂಡರ್ ಆಗಿ ಒಂದು ಸಬ್ಸ್ಟೇಷನ್ ಕೂಡ ಆಗ್ತಾ ಇದೆ. ವಿದ್ಯುತ್ ಇಲಾಖೆಯಲ್ಲಿ ಅವಘಡಗಳು ನನಗೆ ನಿಜವಾಗ್ಲೂ ಬಹಳ ನೋವಾಗ್ತದೆ. ಉಳಿಸಂತ ಕೆಲಸ ಮಾಡ್ಬೋದು. ಈ ಎಲೆಕ್ಟ್ರಿಸಿಟಿ ಹೆಂಗೆ ಅಂತಂದ್ರೆ ಅದಕ್ಕೆ ಟೈಮೇ ಕೊಡೋದಿಲ್ಲ, ಅಷ್ಟು ಫಾಸ್ಟ್ ಆಗಿ ಇದಾಗ್ತದೆ. ನನಗೆ ನಿಜವಾಗ್ಲೂ ಆ ಒಂದು 25 ವರ್ಷದ ಹುಡುಗ ಅಂತ ಒಂದು ಇದಕ್ಕೆ ಬಲಿಯಾಗಿದ್ದು ಬಹಳ ಬಹಳ ಖೇದನೀಯ ಆಗ್ತದೆ ಅನಿಸ್ತದೆ. ಸೊ ಇಂಥ ಒಂದು ಎಚ್ಚರಿಕೆ ಏನಾಗಿದೆ ಅಂತಂದ್ರೆ,
ಎಲ್ಲ ಕಡೆ ನ್ಯೂನತೆಗಳು ಎದ್ದು ಕಾಣಿಸ್ತಾ ಇದಾವೆ, ಆಯ್ತಾ? ಎಲ್ಲ ಯಾವ ರೀತಿ ಇದನ್ನ ಸರಿ ಮಾಡ್ಬೇಕನ್ನೋದು ನೀವೆಲ್ಲ ಒಳ್ಳೆ ಸಲಹೆಗಳು ಕೊಟ್ಟರೆ ಮಾತ್ರ ಇದಾಗ್ತದೆ ಹೊರತು ನಾನು ಒಬ್ಬನೇ ಒದ್ದಾಡೋದ್ರಿಂದ ಆಗೋದಿಲ್ಲ. ಅದಕ್ಕೋಸ್ಕರ ಮುಂಚೆಯಿಂದ ನಾನು ಹೇಳ್ತಾ ಇದ್ದೀನಿ. ಯಾಕೆಂದ್ರೆ ಏನೇ ಇದ್ರೂ ಫಸ್ಟ್ ಜೀವ ಉಳಿಸ್ಕೊಂಡ್ರೆ ಮಾತ್ರ ಬೇರೆ ಏನಾದ್ರು ಮಾಡ್ಬೋದು, ಜೀವ ಇಲ್ಲ ಅಂತಂದ್ರೆ ಬೇರೆ ಏನು ಮಾಡೋಕ್ಕಾಗೋದಿಲ್ಲ. ಅದಕ್ಕೋಸ್ಕರ ನಾವು ಈ ಪ್ರಾಣ ರಕ್ಷಣೆ ಫಸ್ಟ್ ನಾವು ಒತ್ತು ಕೊಡಬೇಕು. ಸಣ್ಣ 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 ತೊಂದರೆಗಳಾಗಿರ್ಬೋದು, ಅದಕ್ಕೆ ಹೆಚ್ಚು ಕೊಟ್ಟು ಜೀವ ಉಳಿಸಂತ ಕೆಲಸ ಮಾಡಬೇಕು, ಆಮೇಲೆ ಬೇರೆ ಕೆಲಸಗಳು ಮಾಡೋಂಥದ್ದಾಗಬೇಕು. ಅದಕ್ಕೋಸ್ಕರ ಈ ಅಭಿವೃದ್ಧಿಗೋಸ್ಕರ, ಯಾಕೆಂದ್ರೆ ಎಲ್ಲ ಇಲಾಖೆಗಳು ನಾವು ನೂರಾರು ಜನ ಶಾಸಕರ ಹತ್ರ ಕೂಡ ಮಾತಾಡ್ತೀವಿ, ಒಳ್ಳೊಳ್ಳೆ ಅಧಿಕಾರಿಗಳ ಹತ್ರ ಮಾತಾಡ್ತೀವಿ, ಒಳ್ಳೊಳ್ಳೆ ಸಲಹೆಗಳು ಕೊಡ್ತಾರೆ, ಒಳ್ಳೆ ರೀತಿ ಅಭಿವೃದ್ಧಿಗಳು ಮಾಡಿದ್ದಾರೆ. ಅವ್ರನ್ನ ಮಾದರಿಯಾಗಿ ಇಟ್ಕೊಂಡು ನಾವು ಕೂಡ ಭಾಳ ಅಂದ್ರೆ ನಿಜವಾಗ್ಲೂ ಕಂಪೇರ್ ಮಾಡಿದ್ರೆ, ಸೊ ಇವೆಲ್ಲ ನಿಮ್ಮ ಸಹಕಾರ ಕೊಟ್ಟರೆ ನಾವು ಖಂಡಿತ ಒಳ್ಳೆ ಸ್ಥಾನಕ್ಕೆ ಹೋಗ್ತೀವಿ. ಏನಿಲ್ಲ ಇಷ್ಟೇ, ಅದ್ರಲ್ಲಿ ಏನು ಚಾಲೆಂಜ್ ಇಲ್ಲ, ಇಲ್ಲ ಇನ್ನೇನು ತೋರಿಸ್ಕೊಳಕ್ಕಲ್ಲ. ಸಾರ್ವಜನಿಕರಿಗೆ ಉತ್ತಮ ಉಪಯೋಗ ಆಗಂತ ಕೆಲಸಗಳಾಗಬೇಕು. ಈಗ ಇಂಥ ಸಣ್ಣ ಸಣ್ಣ ಅವಘಡಗಳಾಗೋದು ತಪ್ಪಬೇಕು, ಆಕ್ಸಿಡೆಂಟ್ ಆಗೋದು ತಪ್ಪಬೇಕು, ಜೀವ.
ವಿಶ್ವಕರ್ಮ ಜಯಂತಿಯ ಹಾರ್ದಿಕ ಶುಭಾಶಯಗಳು. ಈ ವಿಶ್ವಕರ್ಮ ಸಮುದಾಯಕ್ಕೆ ಸಂಬಂಧಪಟ್ಟಂತೆ ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ಹಿಂದುಳಿದ ವರ್ಗಗಳ ಅಭಿವೃದ್ಧಿ ನಿಗಮದಿಂದ ಡಿ ದೇವರಾಜ ಅರಸು ಅಭಿವೃದ್ಧಿ ನಿಗಮವನ್ನು ಸುಮಾರು 11 ಜಾತಿವಾರು ಅವರ ಅಭಿವೃದ್ಧಿಗಾಗಿ, ಅವರ ಆರ್ಥಿಕ ಅಭಿವೃದ್ಧಿಗಾಗಿ, ಇವರಿಗಾಗಿ ಕರ್ನಾಟಕ ವಿಶ್ವಕರ್ಮ ಸಮುದಾಯಗಳ ಅಭಿವೃದ್ಧಿ ನಿಗಮ ಸ್ಥಾಪನೆ ಮಾಡಲಾಗಿದೆ. ಇವರಿಗೆ 5 ಸ್ಕೀಮ್ಗಳನ್ನು, ಯೋಜನೆಗಳನ್ನು ಜಾರಿಗೆ ತಂದು ಸ್ವಯಂ ಉದ್ಯೋಗ ವೈಯಕ್ತಿಕ ಸಾಲ ಯೋಜನೆ, ಗಂಗಾ ಕಲ್ಯಾಣ ನೀರಾವರಿ ಯೋಜನೆ, ಅರಿವು ಶೈಕ್ಷಣಿಕ ಸಾಲ ಯೋಜನೆ ಮತ್ತು ವಿದೇಶಗಳಲ್ಲಿ ವ್ಯಾಸಂಗ ಮಾಡ್ತಕ್ಕಂಥ ಉನ್ನತ ವ್ಯಾಸಂಗಕ್ಕಾಗಿ ಸಾಲ ಯೋಜನೆ ಮತ್ತು ಸ್ವಾವಲಂಬಿ ಯೋಜನೆಗಳನ್ನು ಮತ್ತು ಸ್ವಯಂ ಉದ್ಯೋಗಕ್ಕಾಗಿ ಬ್ಯಾಂಕ್ಗಳ ಕೂಡ ಅವರಿಗೆ ಯೋಜನೆಯ ಮೂಲಕ ಅವರಿಗೆ ಸಾಲ ಯೋಜನೆಯನ್ನು ವ್ಯವಸ್ಥೆ ಮಾಡಲಾಗಿದೆ. ಸ್ವಯಂ ಉದ್ಯೋಗ ಮತ್ತು ವೈಯಕ್ತಿಕ ಸಾಲ ಯೋಜನೆಗಾಗಿ ಕೆಲವು ಹಿಂದುಳಿದ ವರ್ಗಕ್ಕೆ ಸೇರಿದ ನಿರುದ್ಯೋಗಿ ಫಲಾನುಭವಿಗಳು ಕೃಷಿ ಅವಲಂಬಿತ ಚಟುವಟಿಕೆ, ವ್ಯಾಪಾರ, ಕೈಗಾರಿಕೆ, ಸಾರಿಗೆ ಮತ್ತು ಸೇವಾ ವಲಯದಲ್ಲಿ ಆರ್ಥಿಕ ಚಟುವಟಿಕೆ ಕೈಗೊಳ್ಳಲು ಗರಿಷ್ಠ 2 ಲಕ್ಷಗಳವರೆಗೆ ಆರ್ಥಿಕ ನೆರವು ಮತ್ತು 1 ಲಕ್ಷವರೆಗಿನ ಸಾಲವನ್ನು 20%ರಷ್ಟು ಗರಿಷ್ಠ 20,000ಗಳ ಸಹಾಯಧನ ಮತ್ತು 1.1 ಲಕ್ಷದಿಂದ 2 ಲಕ್ಷದವರೆಗೂ 15%ರಷ್ಟು ಕನಿಷ್ಠ 20,000ವರೆಗೆ ಗರಿಷ್ಠ 30,000ವರೆಗೆ ಸಹಾಯಧನ ಉಳಿಕೆ ಮೊತ್ತವನ್ನು 4% ಬಡ್ಡಿ ದರದಲ್ಲಿ ನಿಗಮದಿಂದ ನೇರವಾಗಿ ಸಾಲ ಸೌಲಭ್ಯವನ್ನು ನೀಡಲಾಗುತ್ತದೆ. ಇವರು ಪ್ರವರ್ಗ ಹಿಂದೂ ವರ್ಗಕ್ಕೆ ಪ್ರವರ್ಗ 2ಕ್ಕೆ ಸೇರಿದವರಾಗಿದ್ದು, ಇವರು ವಾರ್ಷಿಕ ವರಮಾನ ಗ್ರಾಮಾಂತರ ಪ್ರದೇಶಕ್ಕೆ 98,000ಗಳ, ಪಟ್ಟಣ ಪ್ರದೇಶದಲ್ಲಿ 1,20,000ವರೆಗೂ ಇರಬೇಕು ಮತ್ತು ವಯಸ್ಸು 18ರಿಂದ 55 ವರ್ಷಗಳ ಮಿತಿಯಲ್ಲಿರ್ತಕ್ಕಂಥ ವ್ಯಕ್ತಿಗಳಿಗೆ ಸ್ವಯಂ ಉದ್ಯೋಗ ವೈಯಕ್ತಿಕ ಸಾಲ ಯೋಜನೆಯಲ್ಲಿ ಅವರಿಗೆ ಅವಕಾಶ ಕಲ್ಪಿಸಲಾಗುತ್ತದೆ. ಅದೇ ರೀತಿಯಾಗಿ ಗಂಗಾ ಕಲ್ಯಾಣ ಮತ್ತು ನೀರಾವರಿ ಮಹತ್ತರ ಯೋಜನೆ ಇದು ಎಲ್ಲ ವರ್ಗಗಳಿಗೆ ಕೂಡ ನೀಡಲಾಗುತ್ತದೆ. ಇವರಿಗೂ ಕೂಡ ವಿಶ್ವಕರ್ಮ ಸಮುದಾಯಕ್ಕೂ ಕೂಡ ಸರ್ಕಾರದಿಂದ ನೀಡಲಾಗುತ್ತದೆ. ಹಿಂದುಳಿದ ವರ್ಗಗಳ ಸಣ್ಣ ಮತ್ತು ಅತಿ ಸಣ್ಣ ರೈತರ ಜಮೀನಿಗಾಗಿ ನೀರಾವರಿ ಸೌಲಭ್ಯ ಒದಗಿಸಲಾಗುವುದು. ವೈಯಕ್ತಿಕ ಕೊಳವೆ ಬಾವಿ ಯೋಜನೆ, ಒಟ್ಟು ಘಟಕ ವೆಚ್ಚ ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರ, ರಾಮನಗರ, ಕೋಲಾರ, ಚಿಕ್ಕಬಳ್ಳಾಪುರ, ತುಮಕೂರು ಜಿಲ್ಲೆಗಳಿಗೆ 4.75 ಲಕ್ಷ. ಇದರಲ್ಲಿ ವಿದ್ಯುದೀಕರಣ ವೆಚ್ಚ ಕೊಳವೆ ಬಾವಿಗೆ 75,000ಗಳು ಬೆಸ್ಕಾಂಗಳಿಗೆ ಪಾವತಿಸಲಾಗುವುದು. ಇನ್ನುಳಿದ ಜಿಲ್ಲೆಗಳಿಗೆ 3.75 ಲಕ್ಷಗಳು ಮತ್ತು ವಿದ್ಯುದೀಕರಣ ವೆಚ್ಚ ಪ್ರತಿ ಕೊಳವೆ ಬಾವಿಗೆ 75,000ಗಳನ್ನು ಜೆಸ್ಕಾಂಗಳಿಗೆ ಪಾವತಿಸಲಾಗುವುದು. ಘಟಕ ಪೂರ್ಣಗೊಳಿಸಲು ಸಾಧ್ಯವಾಗದಿದ್ದಲ್ಲಿ ರೂಪಾಯಿ 50,000ಗಳ ಸಾಲವನ್ನು ಶೇಕಡ 4ರ ಬಡ್ಡಿ ದರದಲ್ಲಿ ಮಂಜೂರು ಮಾಡಲಾಗುವುದು. ಈ ಯೋಜನೆಯಲ್ಲಿ ಉಡುಪಿ, ದಕ್ಷಿಣ ಕನ್ನಡ, ಉತ್ತರ ಕನ್ನಡ, ಚಿಕ್ಕಮಗಳೂರು, ಶಿವಮೊಗ್ಗ ಮತ್ತು ಹಾಸನ ಜಿಲ್ಲೆಗಳಿಗೆ ಕೂಡ 1 ಎಕರೆ ಜಮೀನು ಹೊಂದಿರಬೇಕು. ಉಳಿದ ಜಿಲ್ಲೆಗಳಲ್ಲಿ ಒಂದೇ ಸ್ಥಳದಲ್ಲಿ ಕನಿಷ್ಠ 2 ಎಕರೆಗಿಂತ ಹೆಚ್ಚು ಜಮೀನನ್ನು ಮತ್ತು 3 ಎಕರೆ 5 ಎಕರೆಗಿಂತ ವರೆಗೂ 2 ಎಕರೆಯಿಂದ 5 ಎಕರೆವರೆಗೂ ಅವರು ಗಂಗಾ ಕಲ್ಯಾಣ ಯೋಜನೆಯನ್ನು ನಿಯಮಾನುಸಾರ ಸರ್ಕಾರದ ಕರ್ನಾಟಕ ವಿಶ್ವಕರ್ಮ ಅಭಿವೃದ್ಧಿ ನಿಗಮದಿಂದ ಅವರಿಗೆ ಯೋಜನೆಯನ್ನು ಅನುಷ್ಠಾನಗೊಳಿಸಲಾಗುತ್ತೆ. ಅದೇ ರೀತಿಯಾಗಿ ಅರಿವು ಶೈಕ್ಷಣಿಕ ಸಾಲ ಯೋಜನೆ, ಈ ಯೋಜನೆ ಅಡಿಯಲ್ಲಿ CET ಮತ್ತು ನೀಟ್ ಮೂಲಕ ಆಯ್ಕೆಯಾಗಿ ಮೆಡಿಕಲ್ ಅಂಡ್ ಇಂಜಿನಿಯರಿಂಗ್ ಮತ್ತು ವ್ಯಾಸಂಗ ಮಾಡುವ ವಿದ್ಯಾರ್ಥಿ, ಹಿಂದುಳಿದ ವರ್ಗಗಳ ಪ್ರವರ್ಗಗಳ ವಿದ್ಯಾರ್ಥಿಗಳಿಗೆ ವೃತ್ತಿಪರ ಕೋರ್ಸ್ಗಳಾದ ಇಂಜಿನಿಯರಿಂಗ್, ವೈದ್ಯಕೀಯ, ದಂತ ವೈದ್ಯಕೀಯ ಮುಂತಾದ 28 ಕೋರ್ಸ್ಗಳ ವ್ಯಾಸಂಗಕ್ಕೆ ವಾರ್ಷಿಕ 1 ಲಕ್ಷ ರೂಪಾಯಿಗಳಂತೆ ಕೋರ್ಸಿನ ಅವಧಿಗೆ ಗರಿಷ್ಠ 4 ಲಕ್ಷ ರೂಪಾಯಿಗಳಿಂದ 5 ಲಕ್ಷಗಳವರೆಗೂ ವಾರ್ಷಿಕ ಶೇಕಡ 2ರ ಬಡ್ಡಿ ದರದ ಸಾಲ ಮಂಜೂರು ಮಾಡಲಾಗುವುದು. 3.5 ಲಕ್ಷದ ಒಳಗಡೆ ಮಿತಿಯಲ್ಲಿರಬೇಕು. ಇವರಿಗೆ ಅರಿವು ಮತ್ತು ಶೈಕ್ಷಣಿಕ ಸಾಲ ಯೋಜನೆಯಲ್ಲಿ ಅವರಿಗೆ ಗರಿಷ್ಠ 4 ಲಕ್ಷವರೆಗೂ ಅವರಿಗೆ ಸಾಲವನ್ನು ಶೇಕಡ 2ರ ಬಡ್ಡಿ ದರದಲ್ಲಿ ನೀಡಲಾಗುತ್ತದೆ. ಅದೇ ರೀತಿಯಾಗಿ ವಿದೇಶ ಮತ್ತು ವಿದೇಶಿ ವಿಶ್ವವಿದ್ಯಾಲಯಗಳಲ್ಲಿ ಉನ್ನತ ವ್ಯಾಸಂಗಕ್ಕೆ ಸಾಲ ಯೋಜನೆ. ಈ ಯೋಜನೆ ಅಡಿಯಲ್ಲಿ ವಿದೇಶಿಗಳ ವಿಶ್ವವಿದ್ಯಾಲಯಗಳಲ್ಲಿ PhD, post doctor ಮತ್ತು ಮಾಸ್ಟರ್ ಡಿಗ್ರಿ, ಇಂಜಿನಿಯರಿಂಗ್ ಮತ್ತು technology and management and commerce ಮತ್ತು science and technology, agriculture and allied sciences, technology, medicine and humanities ಮತ್ತು ಸೋಷಿಯಲ್ ಸೈನ್ಸಸ್ ಇನ್ನಿತರ ಕೋರ್ಸ್ಗಳ ವ್ಯಾಸಂಗಕ್ಕೆ ಪ್ರವೇಶ ಪಡೆದ ಹಿಂದುಳಿದ ವರ್ಗಗಳ 2A Vishwakarma ಸಮುದಾಯಕ್ಕೆ ಸೇರಿದಂಥ ಜನಾಂಗಗಳಿಗೆ ಕುಟುಂಬ ವಾರ್ಷಿಕ ಗರಿಷ್ಠ 8 ಲಕ್ಷಗಳ ಒಳಗೆ ಮಿತಿಯಲ್ಲಿರಬೇಕು. ಇವರಿಗೆ ವಿದೇಶಗಳಲ್ಲಿ ವ್ಯಾಸಂಗ ಮಾಡ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಸಾಲದ ಸೌಲಭ್ಯಗಳನ್ನು ಮಂಜೂರು ಮಾಡಲಾಗುತ್ತದೆ. ಅದೇ ರೀತಿಯಾಗಿ ಸುಮಾರು 1000 ಒಳಗೆ ಬರೋ ವಿಶ್ವವಿದ್ಯಾಲಯಗಳು ಕೂಡ ಮತ್ತೆ ಭಾರತ ದೇಶಕ್ಕೆ ಸಂಬಂಧಪಟ್ಟಂಗೆ ಅದರಲ್ಲಿ 1000 ಒಳಗೆ ಬರೋ ವಿಶ್ವವಿದ್ಯಾಲಯಗಳು ಪ್ರವೇಶ ಪಡೆದಿರಬೇಕು. ವಾರ್ಷಿಕ ಗರಿಷ್ಠ 25 ಲಕ್ಷ ಹಾಗೂ ಪೂರ್ಣ ಕೋರ್ಸಿನ ಅವಧಿಗೆ 50 ಲಕ್ಷ ಸಾಲವನ್ನು ಬಡ್ಡಿ ರಹಿತವಾಗಿ ಒದಗಿಸಲಾಗುವುದು. ಸಾಲದ ಭದ್ರತೆಗೆ ನಿಗಮಕ್ಕೆ ಅರ್ಜಿದಾರ, ಜಾಮೀನ್ದಾರ, ಪೋಷಕರ ಸ್ಥಿರಾಸ್ತಿಯನ್ನು ನಿಗಮಕ್ಕೆ ಆಧಾರ ಮಾಡಬೇಕು. ಅರ್ಜಿಯ ಜೊತೆಯಲ್ಲಿ ವಿದೇಶಿ ವಿಶ್ವವಿದ್ಯಾಲಯದ ಪ್ರವೇಶ ಪತ್ರ, ವಿದ್ಯಾರ್ಥಿಯ ವೀಸಾ, ಪಾಸ್ಪೋರ್ಟ್ ಮತ್ತು ಏರ್ ಟಿಕೆಟ್ ಪ್ರತಿಯನ್ನು ಒದಗಿಸಬೇಕು. ಇದಕ್ಕೆ ಇರತಕ್ಕಂಥ ಮಾನದಂಡಗಳು. ಇಲ್ಲಿ ವಿದೇಶಗಳಲ್ಲಿ ಕೂಡ ಇರ್ತಕ್ಕಂಥ ವಿದೇಶ ವಿಶ್ವವಿದ್ಯಾಲಯ ಕೂಡ ನೀವು ಉನ್ನತ ವ್ಯಾಸಂಗವನ್ನು ಪಡಿಬಹುದಂತ ಈ ನಿಗಮ ವತಿಯಿಂದ ಇರ್ತಕ್ಕಂಥ ವಿಶ್ವಕರ್ಮ ಸಮುದಾಯಕ್ಕೆ ಇರ್ತಕ್ಕಂಥ ಸೌಲಭ್ಯ. ಅದೇ ರೀತಿಯಾಗಿ ಸ್ವಾವಲಂಬಿ ಸಾರಥಿ ಯೋಜನೆ, ಹಿಂದುಳಿದ ವಿಶ್ವಕರ್ಮ ಸಮುದಾಯಕ್ಕೆ ಸೇರಿದ ನಿರುದ್ಯೋಗಿ ಯುವ ಜನರಿಗೆ ಸ್ವಯಂ ಉದ್ಯೋಗ ಕೈಗೊಳ್ಳಲು ಸ್ವಾವಲಂಬಿ ಸಾರಥಿ ಯೋಜನೆಯಡಿ 4 ಚಕ್ರಗಳ ವಾಹನ, ಕಾರು ಅಂತ ಕರಿತೀವಲ್ಲ, 4 ಚಕ್ರ ವಾಹನ ಖರೀದಿಗೆ ಬ್ಯಾಂಕ್ಗಳಿಂದ ಪಡೆಯುವ ಸಾಲಕ್ಕೆ 50% ಗರಿಷ್ಠ 3 ಲಕ್ಷಗಳ ಸಹಾಯಧನವನ್ನು ಮಂಜೂರು ಮಾಡಲಾಗುವುದು. ಸೌಲಭ್ಯ ಪಡೆಯುವ ಬಯಸುವವರು ಹಿಂದುಳಿದ ವರ್ಗಗಳ ವಿಶ್ವಕರ್ಮದ ಪ್ರವರ್ಗ 2ಯಲ್ಲಿ ಅವರು ಸೇರಿದವರಾಗಿರಬೇಕು. ಕುಟುಂಬದ ವಾರ್ಷಿಕ ವರಮಾನ ಅವರಿಗೆ ಗ್ರಾಮಾಂತರ ಪ್ರದೇಶದಲ್ಲಿರ್ತಕ್ಕಂಥವರಿಗೆ 98,000ಗಳು, ಪಟ್ಟಣ ಪ್ರದೇಶದಲ್ಲಿರ್ತಕ್ಕಂಥವರಿಗೆ 1,20,000 ವರ್ಷ ಆದಾಯವನ್ನು ಹೊಂದಿರಬೇಕು. ಅರ್ಜಿದಾರರು ಕನಿಷ್ಠ 21ರಿಂದ 45 ವರ್ಷಗಳ ಒಳಗಿನ ಮಿತಿಯಲ್ಲಿರಬೇಕು. ಈ ಯೋಜನೆಯನ್ನು ಆರ್ಥಿಕ ಸಹಾಯ ಪಡೆಯಲು ಇಚ್ಛಿಸುವವರು ಲಘು ವಾಹನದ ಚಾಲನೆ ಪರವಾನಗಿಯನ್ನು ಅವರು ಪಡೆದಿರಬೇಕು. ಅದೇ ರೀತಿಯಾಗಿ ಸ್ವಯಂ ಉದ್ಯೋಗ ಸಾಲ ಯೋಜನೆ ವಾಣಿಜ್ಯ ಬ್ಯಾಂಕ್ಗಳ ಸಹಯೋಗದೊಂದಿಗೆ ಒಂದು ಸ್ವಯಂ ಉದ್ಯೋಗ ವೈಯಕ್ತಿಕ ಸಾಲ ಯೋಜನೆ, ಇದು ನಿಗಮದಿಂದ ನೇರವಾಗಿ ಅವರು ಸಾಲವನ್ನು ಪಾವತಿಸಲಾಗ್ತದೆ. ಆದರೆ ಸ್ವಯಂ ಉದ್ಯೋಗ ಸಾಲ ಯೋಜನೆ ಇದು ಬ್ಯಾಂಕ್ಗಳ ಮೂಲಕ ವಾಣಿಜ್ಯ ಬ್ಯಾಂಕ್ಗಳಿಂದ ಸಹಯೋಗದೊಂದಿಗೆ ಅವರಿಗೆ ಸಾಲವನ್ನು ಮಂಜೂರು ಮಾಡಲಾಗುವುದು. ಹಿಂದುಳಿದ ವರ್ಗಗಳಿಗೆ ಸೇರಿದ ಸ್ವಯಂ ಉದ್ಯೋಗ ಕಲ್ಪಿಸಿಕೊಳ್ಳಲು ಅವರು ಕೈಗೊಳ್ಳುವ ಆರ್ಥಿಕ ಚಟುವಟಿಕೆಗಳು ಉದ್ಯಮಗಳಿಗೆ ವಾಣಿಜ್ಯ ಬ್ಯಾಂಕ್ಗಳ ಮೂಲಕ ಸಾಲ ಪಡೆದಲ್ಲಿ ನಿಗಮದಿಂದ 20% ಗರಿಷ್ಠ 1 ಲಕ್ಷಗಳವರೆಗೆ ಸಹಾಯಧನ ಮಂಜೂರು ಮಾಡಲು ಉಳಿಕೆ ಮೊತ್ತವನ್ನು ಬ್ಯಾಂಕ್ನಿಂದ ಪಡೆಯುವ ಸಾಲ ಪಡೆಯುವ ಯೋಜನೆಯನ್ನು ಇದು ಒಳಗೊಂಡಿರುತ್ತದೆ. ಇವರು ಕೂಡ ವಿಶ್ವಕರ್ಮ ಸಮುದಾಯದವರು ಇದನ್ನು ಪಡೆಯಬಹುದು. ಎಲ್ಲ ಇರ್ತಕ್ಕಂಥ ಸ್ವಾವಲಂಬಿ ಉದ್ಯೋಗ ಇರ್ತಕ್ಕಂಥ ಗ್ರಾಮ ಪ್ರದೇಶದ ಜನರಿಗೆ 98,000, ಪಟ್ಟಣ ಪ್ರದೇಶದಲ್ಲಿರ್ತಕ್ಕಂಥವರಿಗೆ 1,20,000 ಅವರು ಆದಾಯವನ್ನು ಮಿತಿಯನ್ನು ಹೊಂದಿರಬೇಕು. ಅವರು ಕೂಡ 18ರಿಂದ 55 ವರ್ಷವರೆಗಿನವರು ಈ ಯೋಜನೆಯ ಸೌಲಭ್ಯವನ್ನು ಪಡೆಯಬಹುದಾಗಿರ್ತದೆ. ಇಷ್ಟು ನಿಗಮಗಳನ್ನು ಡಿ ದೇವರಾಜ ಅರಸು ಅಭಿವೃದ್ಧಿ ನಿಗಮ ಇವರ ಅಡಿಯಲ್ಲಿ ಬರ್ತಕ್ಕಂಥ ಸುಮಾರು 11 ಅಭಿವೃದ್ಧಿ ನಿಗಮಗಳಿದ್ದಾವೆ. ಆ ನಿಗಮದ ವಿಶ್ವಕರ್ಮ ಸಮುದಾಯ ಒಂದು ಅಭಿವೃದ್ಧಿ ನಿಗಮ, ಈ ನಿಗಮದಿಂದ ದೊರೆಯಬಹುದಾದಂಥ ಸೌಲಭ್ಯಗಳು. ಈ ಸೌಲಭ್ಯಗಳನ್ನು ಮಾನ್ಯ ಶಾಸಕರು ಅದಕ್ಕೆ ತಾಲೂಕು ಮಟ್ಟದಲ್ಲಿ ಅಧ್ಯಕ್ಷರಾಗಿರ್ತಾರೆ, ಜಿಲ್ಲಾ ಮಟ್ಟದ ಸದಸ್ಯ ಕಾರ್ಯದರ್ಶಿಯಾಗಿ ಜಿಲ್ಲಾ ವ್ಯವಸ್ಥಾಪಕರು, ಜಿಲ್ಲಾ ಹಿಂದುಳಿದ ವರ್ಗಗಳ ಅಭಿವೃದ್ಧಿ ನಿಗಮ ಇವರು ಸದಸ್ಯ ಕಾರ್ಯದರ್ಶಿಯಾಗಿರ್ತಾರೆ. ಅದ್ರ ಜೊತೆಗೆ ತಹಸೀಲ್ದಾರರು ಮತ್ತು ಕಾರ್ಯನಿರ್ವಾಹಕ ಅಧಿಕಾರಿಗಳು ಸದಸ್ಯ ಒಂದು ಸಮಿತಿ ಇರುತ್ತದೆ. ಆ ಸಮಿತಿ ಮೂಲಕ ಇವರನ್ನು ಆಯ್ಕೆ ಮಾಡಲಾಗುತ್ತದೆ. ಕೆಲವು ಸ್ಕೀಮ್ಗಳನ್ನು ಮಾನ್ಯ ಮುಖ್ಯ ಕಾರ್ಯನಿರ್ವಾಹಕರ ಅಧಿಕಾರಿಗಳ ಜಿಲ್ಲಾ ಪಂಚಾಯತ್ ಅವರ ನೇತೃತ್ವದಲ್ಲಿ ಕೂಡ ಆಯ್ಕೆ ಮಾಡಲಾಗುವುದು. ಈ ಸ್ಕೀಮ್ಗಳನ್ನು ಈಗಾಗಲೇ ಟಾರ್ಗೆಟ್ ಅಂತ ಇರ್ತದೆ, ಅದಕ್ಕೊಂದು ಫಿಕ್ಸ್ ಮಾಡಿರ್ತಾರೆ. ಅವುಗಳ ಮಾನದಂಡಗಳಿಗೆ ಅನುಗುಣವಾಗಿ ಸಾಲ ಸೌಲಭ್ಯಗಳನ್ನು ಪಡೆಯಬಹುದು ಅಂತ ಹೇಳಿ ತಿಳಿಸುತ್ತಾ, ತಮ್ಮೆಲ್ಲರೂ ಇಲ್ಲಿವರೆಗೂ ನಾವು ಹೇಳಿರ್ತಕ್ಕಂಥ ಯೋಜನೆಗಳ ಬಗ್ಗೆ ಇರ್ತಕ್ಕಂಥ ಎಲ್ಲವುಗಳನ್ನು ಸ್ವೀಕರಿಸೋದಕ್ಕಾಗಿ ತಮ್ಮೆಲ್ಲರಿಗೂ ಮತ್ತೊಮ್ಮೆ ನಾನು ಧನ್ಯವಾದಗಳು ತಿಳಿಸುತ್ತೇನೆ. ಅದೇ ರೀತಿಯಾಗಿ ದೇವರಾಜ ಅರಸು ಅಭಿವೃದ್ಧಿ ನಿಗಮದ ಅಡಿಯಲ್ಲಿ ಬರ್ತಕ್ಕಂಥ ಕರ್ನಾಟಕ ವಿಶ್ವಕರ್ಮ ಸಮುದಾಯಗಳ ಅಭಿವೃದ್ಧಿ ನಿಗಮದಲ್ಲಿ ಸಾರಥಿ ಯೋಜನೆ ಅಡಿಯಲ್ಲಿ ಸ್ವಾವಲಂಬಿ ಸಾರಥಿ ಯೋಜನೆ ಅಡಿಯಲ್ಲಿ ಒಬ್ಬರು ಮತ್ತು ಸ್ವಯಂ ಉದ್ಯೋಗ ನೇರ ಸಾಲ ಯೋಜನೆ ಅಡಿಯಲ್ಲಿ ಫಲಾನುಭವಿಗಳನ್ನು ಆಯ್ಕೆ ಮಾಡಿದ್ದೀವಿ. ಮಾನ್ಯ ತಹಸೀಲ್ದಾರ್ ಅವರ ಅಧ್ಯಕ್ಷತೆಯಲ್ಲಿ ನಡೆದ ಶ್ರೀ ವಿಶ್ವಕರ್ಮ ಜಯಂತಿಯ ಪೂರ್ವಭಾವಿ ನಿರ್ಧರಿಸಿದಂತೆ ಅವರಿಗೆ ಆ ಪ್ರಮಾಣ ಪತ್ರವನ್ನು ಮಾನ್ಯ ಶಾಸಕರು ಮತ್ತು ತಹಸೀಲ್ದಾರ್.
ಆತ್ಮೀಯರ ಸಮಿತಿಯನ್ನು ಪರಿಹಾರ ಕೊಡ್ತಾ ಇದ್ದೇನೆ. ವಿತರಿಸಬೇಕಾಗಿ ಈ ಮೂಲಕ ಕೋರ್ತಾ ಇದ್ದೇನೆ. ಫಲಾನುಭವಿಗಳು.